ನಾನು ಸ್ಯಾರಿ ಶಾಪಿಂಗ್ ಹೋಗ್ತಾ ಇದ್ದೀನಿ. ಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳ್ಬೇಕಲ್ವ, ಅದಕ್ಕಿಂತ ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂದ್ಕೊಂಡೆ. ಆಯಿತು, ಮೋಡ ಫುಲ್ಲು ಬಂದ್ಬಿಟ್ಟಿದೆ, ಯಾಕಂದರೆ ಮಳೆ ಬರೋ ರೀತಿ ಇದೆ. ಇಲ್ಲೇ ನಾನೊಂದು ಯೂಟ್ಯೂಬಲ್ಲಿ ಒಂದು ನಿದರ್ಶನ ಸಿಲ್ಕ್ ಅಂತೆ, ತುಂಬಾ ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ರು. ನಮ್ಮ ಏರಿಯಾದಲ್ಲೇ ಇದೆ ಅದು, ಅಡ್ರೆಸ್ಸು ಸಿಕ್ತು. ಅದಕ್ಕೆ ಒಂದು ರೌಂಡ್ ಹೋಗಿ ಬರೋಣ, ಸೆಟ್ ಆದರೆ ತೊಗೊಂಬಂದ್ಬಿಡೋಣ ಸೀರೆ ಅಂತ ಹೊರಡ್ತಾ ಇದ್ದೀನಿ. ಇನ್ನೇ ಎಲ್ಲ ಆಯಿತು, ಎಲ್ಲ ಕೆಲಸ ಮುಗೀತು, ಇನ್ನು ರೆಡಿಯಾಗಿ ಹೊರಡೋದೆ. ಬನ್ನಿ, ಯಾವ ಸೀರೆ ತೊಗೊತೀನಿ, ಹೆಂಗಿದೆ ಅಲ್ಲಿ ಸೀರೆ ಶಾಪಿಂಗು, ಹೇಗೆ ಏನೇನು ತೊಗೊತೀನಿ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಂದೆ ಶೋರೂಮ್ಗೆ, ಇದೆ ಅದು ನಿದರ್ಶನ ಸಿಲ್ಕ್ ಅಂತ. ನನಗೇನೋ ಅಷ್ಟು ಇಷ್ಟ ಆಗಿಲ್ಲ, ಯಾಕಂದರೆ ನನಗೆ ನನ್ನ ಪ್ಲ್ಯಾನಿಂಗ್ ಬೇರೆ ಇತ್ತು, ಮೈಸೂರು ಸಿಲ್ಕು ಆ ಥರದ್ದು ತೊಗೊಳ್ಳೋಣ ಅಂತ. ಆದರೆ ಇಲ್ಲಿ ಯಾಕೋ ಅಷ್ಟು ಸೆಟ್ ಆಗಿಲ್ಲ. ಆದರೂ ಹೋಗೋಣ, ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಬಂದ್ವಿ. ಬಂದ ತಕ್ಷಣ ತೊಗೊಳ್ಬೇಕಂತ ಏನು ರೂಲ್ಸ್ ಇಲ್ವಲ್ಲ. ನೋಡಿದೆ, ಸೆಟ್ ಆಗಿಲ್ಲ. ಸರಿ ಅಂತ ಒಂದು ಎರಡು ಮೂರು ಸೀರೆ ಕಾಣಿಸ್ತು, ಡೋಲಾ ಸಿಲ್ಕ್ ಆ ಥರದ್ದೆಲ್ಲ ಇದ್ವು. ಆದರೆ ನನಗೆ ಯಾಕೋ ಇಷ್ಟ ಆಗಿಲ್ಲ. ಆದರೆ ತಗೋಬೋದು, ರೀಸನಬಲ್ ರೇಟ್ ಇತ್ತು. ನೋಡಿದೆ, ಆದರೆ ಯಾವುದೂ ಇಷ್ಟ ಆಗಿಲ್ಲ. ವಾಪಸ್ ಬಂದು ಬೇರೆ ಕಡೆ ಹೋದೆ. ಇದು ಹಂಗೆ ದೇವಸ್ಥಾನ ಒಂಚೂರು ಏನೋ ಡೆಕೋರೇಷನ್ ಮಾಡಿದರು, ಅದೊಂದು ವಿಡಿಯೋ ಮಾಡಿಕೊಂಡೆ ತುಂಬ.